ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸ್ವಲ್ಪ ಫಂಕ್ಷನಿಗೆ ಕೂಡ ಹೋಗೋದಿತ್ತು ಅಂತೇಳಿ ಸ್ವಲ್ಪ ಅರ್ಜೆಂಟಾಗಿ ಚಿತ್ರಾನ್ನ ಕೂಡ ಮಾಡ್ತಾಯಿದ್ದೀನಿ. ಚಿತ್ರಾನ್ನ ಈಸಿಯಾಗಿ ಕ್ವಿಕ್ ಕ್ವಿಕ್ಕಾಗಿ ಮತ್ತು ಅದ್ರ ಜೊತೆ ಹೆಸ್ರು ಕಾಳು ಸಲಾಡ್ ಕೂಡ ಮಾಡ್ತಾಯಿದ್ದೀನಿ. ಈಸಿಯಾಗಿ ಟೇಸ್ಟಿಯಾಗಿ ಚಿತ್ರಾನ್ನ ಹೇಗೆ ಮಾಡೋದಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ನಾನಿಲ್ಲಿ ಬಾಣಲೆ ಬಿಸಿಯಾಗೋದಕ್ಕೆ ಇಟ್ಕೊಂಡು, ಬಾಣಲೆ ಬಿಸಿಯಾಗಿದ್ದ ತಕ್ಷಣ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗೋಷ್ಟು ಅಡುಗೆ ಎಣ್ಣೆ ಸೇರಿಸ್ಕೊಂಡು, ಎಣ್ಣೆ ಕಾದ ನಂತರ ಸಾಸಿವೆ ಕೂಡ ಸೇರಿಸ್ಕೊಂಡು, ಸಾಸಿವೆ ಚಟಪಟ ಅಂದ ನಂತರ ಜೀರಿಗೆ ಕೂಡ ಸೇರಿಸ್ಕೊಂಡಿದ್ದೀನಿ. ಜೀರಿಗೆ ಒಂಚೂರು ಬಾಡಿದ ನಂತರ ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ ಕೂಡ ಸೇರಿಸ್ಕೊಂಡು ಬಾಡಿಸ್ಕೊಂಡಿದ್ದೀನಿ. ಎರಡು ನಿಮಿಷ ಕಲರ್ ಚೇಂಜ್ ಆಗೋವರೆಗೂ ಕೈ ಆಡಿಸ್ಕೊಂಡ್ರೆ ಸಾಕಾಗುತ್ತೆ. ನಂತರ ಒಂದು ಒಣಗಿದ ಮೆಣಸಿನ್ಕಾಯಿ ಕೂಡ ಸೇರಿಸ್ಕೊಂಡು, ನಂತರ ನಾಲ್ಕರಿಂದ ಐದಾಗೋಷ್ಟು ಗೋಡಂಬಿ ಕೂಡ ಸೇರಿಸ್ಕೊಂಡು, ಕರಿಬೇವು ಹೆಸಳು ಕೂಡ ಸೇರಿಸ್ಕೊಂಡು ಚಟಪಟ ಅನ್ಸ್ಕೊಂಡು ಬಾಡಿಸ್ಕೊಂಡಿದ್ದೀನಿ. ಒಂದು ಸಲ ಕೈ ಆಡಿಸ್ಕೊಂಡ್ರೆ ನೀಟಾಗಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಆಗಿಬಿಡುತ್ತೆ. ನಂತರ ನಾಲ್ಕರಿಂದ ಐದು ಆಗೋಷ್ಟು ಹಸಿಮೆಣ್ಸಿನ್ಕಾಯಿ ಕೂಡ ಹೆಚ್ಚಿಟ್ಕೊಂಡಿದ್ದೆ ಮೊದಲಿಗೆ ನಾನಿಲ್ಲಿ, ಅದನ್ನು ಕೂಡ ಸೇರಿಸ್ಕೊಂಡು ನೀಟಾಗಿ ಒಂದು ಸಲ ಫ್ರೈ ಮಾಡಿಕೊಂಡು ಉದ್ದುದ್ದವಾಗಿ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಕೂಡ ಸೇರಿಸ್ಕೊಂಡು ಕಲರ್ ಚೇಂಜ್ ಆಗೋವರೆಗೂ, ಈರುಳ್ಳಿ ಕೂಡ ಸ್ಮೂತ್ ಆಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊತಾ ಇರಬೇಕು, ಕೈ ಆಡಿಸ್ತಾನೆ ಇರಬೇಕು. ಚಿತ್ರಾನ್ನಕ್ಕೆ ಗೋಡಂಬಿ ಸೇರಿಸಿ ಮಾಡೋದ್ರಿಂದ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಎಣ್ಣೆಯಲ್ಲಿ ಫ್ರೈ ಆಗಿರೋ ಗೋಡಂಬಿ ತಿನ್ನೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ನಂತರ ಈರುಳ್ಳಿ ಕೂಡ ಬಾಡಾದ ನಂತರ ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ, ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಉಪ್ಪು ಕೂಡ ಸೇರಿಸ್ಕೊಂಡು ನೀಟಾಗಿ ಇನ್ನೊಂದು ಸಲ ಕೈ ಆಡಿಸ್ಕೊತಾ ಇದ್ದೀನಿ. ಎಲ್ಲ ಕಲರೆಲ್ಲ ಚೇಂಜ್ ಆಗಿ ಒಂದೆರಡು ನಿಮಿಷ ಕುದಿಬೇಕು. ನಂತರ ಎಲ್ಲ ಕಲರೆಲ್ಲ ಚೇಂಜ್ ಆದಮೇಲೆ ನಂತರ ನಾನು ಮೊದಲಿಗೆ ಮಾಡಿಟ್ಟಿರೋ ಒಂದು ಕಪ್ ರೈಸ್ ಕೂಡ ಸೇರಿಸ್ಕೊಂಡು, ಕೊತ್ತಂಬರಿ ಸೊಪ್ಪು ಕೂಡ ಹೆಚ್ಚಿಟ್ಕೊಂಡಿದ್ದೆ ಅದನ್ನು ಕೂಡ ಸೇರಿಸ್ಕೊಂಡು, ಅರ್ಧ ನಿಂಬೆಹಣ್ಣು ಕೂಡ ಸೇರಿಸ್ಕೊಂಡು, ನಿಂಬೆಹಣ್ಣು ಜ್ಯೂಸ್ ಕೂಡ ಸೇರಿಸ್ಕೊಂಡು ಒಂದು ಸಲ ನೀಟಾಗಿ ಕೈ ಆಡಿಸ್ಬಿಡ್ಬೇಕು. ಚಿತ್ರಾನ್ನ ಅಂತೂ ತುಂಬ ರುಚಿಯಾಗಿರುತ್ತೆ. ನೀವು ಒಂದೊಂದು ಹೋಟ್ಲಲ್ಲಿ ತಿಂತೀರಲ್ಲ ಆ ಇರುತ್ತೆ, ಹೋಟ್ಲಲ್ಲಿ ಮಾಡಿರೋ ಸೇಮ್ ಚಿತ್ರಾನ್ನನೇ ಇರುತ್ತೆ. ಹೋಟ್ಲಲ್ಲಿ ಹೋದಾಗ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಚಿತ್ರಾನ್ನ. ಒಂದೊಂದು ಸಲ ಮನೇಲಿ ಮಾಡಿದಾಗ ಸಮೇತ ಅಷ್ಟು ರುಚಿ ಬರಲ್ಲ, ಅಷ್ಟು ಚೆನ್ನಾಗಿರುತ್ತೆ ಅಂತೂ ರುಚಿ. ಈ ಸಲ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ. ನಂತರ ಇದ್ರ ಜೊತೆಗೆ ಅಂತಲೇ ನಾನು ಹೆಸ್ರು ಕಾಳು ಸಲಾಡ್ ಕೂಡ ಮಾಡ್ಕೊಂಡಿದ್ದೆ. ಒಂದು ಬೌಲ್ ಆಗೋಷ್ಟು ಮೊಳಕೆ ಹೊಡೆದಿರೋ ಹೆಸ್ರು ಕಾಳು ತೊಗೊಂಡು ನಂತರ ಅದಕ್ಕೇ ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋದು ಕೂಡ ಸೇರಿಸ್ಕೊಂಡು, ಒಂದು ಟೊಮೊಟೊ ಕೂಡ ಸಣ್ಣದಾಗಿ ಹೆಚ್ಕೊ ಹೆಚ್ಚಿಟ್ಕೊಂಡಿರೋದೇ ತಗೊಂಡಿದ್ದೀನಿ. ನಂತರ ಅರ್ಧ ಸೌತೆಕಾಯಿ ಕೂಡ ನಾನು ತುರಿದಿಟ್ಕೊಂಡಿದ್ದೀನಿ. ಹಾಗೆ ಅರ್ಧ ಕ್ಯಾರೆಟ್ ಕೂಡ ತುರಿದು ಹಾಕೊಂಡಿರೋದನ್ನು ಸೇರಿಸ್ಕೊಂಡು ನಂತರ ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಜಾಸ್ತಿ ಉಪ್ಪು ಹಾಕಬೇಡಿ, ಉಪ್ಪು ಉಪ್ಪು ಆಗಿಬಿಡುತ್ತೆ ಅಂತೇಳಿ. ನಂತರ ಖಾರಕ್ಕೆ ತಕ್ಕನಾಗೆ ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಕಾಳು ಮೆಣಸಿನ ಪುಡಿ ಕೂಡ ಸೇರಿಸ್ಕೊಂಡು, ಹುಳಿ ಕೂಡ ಅರ್ಧ ನಿಂಬೆಹಣ್ಣು ಕೂಡ ಸೇರಿಸ್ಕೊಂಡಿದ್ದೀನಿ. ನಿಂಬೆಹಣ್ಣು ಜ್ಯೂಸ್ ಕೂಡ, ನಿಂಬೆಹಣ್ಣು ಜ್ಯೂಸ್ ಸೇರಿಸೋದ್ರಿಂದ ಒಂಥರ ಉಪ್ಪು ಖಾರ ಹುಳಿ ಅಂತೂ ಸಲಾಡ್ ಅಂತೂ ತಿನ್ನೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ನಂತರ ಕೊತ್ತಂಬರಿ ಕೂಡ ಸೇರಿಸ್ಕೊಂಡು ನೀಟಾಗಿ ಒಂದು ಸಲ ಕೈ ಆಡಿಸ್ಕೊಂಡ್ಬಿಟ್ಟಿದ್ದೀನಿ. ನಿಜವಾಗ್ಲೂ ನಿಜ ಹೇಳ್ತಿದ್ದೀನಿ, ಕೋಸಂಬರಿ ಅಂತೂ ಅಷ್ಟಿಷ್ಟು ಚೆನ್ನಾಗಾಗಿರಲ್ಲ, ತುಂಬಾ ಚೆನ್ನಾಗಾಗಿತ್ತು.
ಹೆಲ್ತಿಯಾಗಿ ಕೂಡ ಇರುತ್ತೆ. ಮತ್ತು ವೆಯ್ಟ್ ಲಾಸ್ ಮಾಡ್ತಿರೋರಿಗಂತೂ ಮಸ್ಟ್ ಟ್ರೈ ಅಂತ ಹೇಳ್ತೀನಿ. ನನ್ನ ಹಸ್ಬೆಂಡ್ಗೆ ಅಂತೇಳಿ ನಾನು ಸರ್ವ್ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಕಲರ್ಫುಲ್ಲಾಗಿ ಅಂತೇಳಿ. ನಂತರ ಸರ್ವ್ ಮಾಡಿದ್ದಾಗಿದ್ದ ತಕ್ಷಣ ನಾವು ಕೂಡ ರೆಡಿ ಆದ್ವಿ.
ತಿಂಡಿ ಕೂಡ ಮಾಡಿಟ್ಟು ಬಿಟ್ಟು ನಾವು ಕೂಡ ಫಂಕ್ಷನ್ಗೆ ಅಂತ ರೆಡಿ ಆದ್ವಿ. ನಾನು ನನ್ನ ಮಗ ಫಂಕ್ಷನಿಗೆ ಹೋಗ್ತಾ ಇದ್ವಿ, ನಾವು ಕೂಡ ಫಂಕ್ಷನಿಗೆ ಹೋಗೋದಕ್ಕೆ ರೆಡಿ ಆದ್ವಿ.
ಬೆಳಿಗ್ಗೆ ಬೇಗನೆ ಎದ್ದಿದ್ವಿ ಫಂಕ್ಷನ್ಗೆ ಹೋಗಬೇಕು ಅಂತೇಳಿ. ನನ್ನ ಮಗ ನೋಡ್ರಿ ಇನ್ನೂ ನಿದ್ದೆಗಣ್ಣಲ್ಲೇ ಇದ್ದಾನೆ. ನಾವು ಹೋಗಿದ್ದ ಫಂಕ್ಷನ್ ಏನು ಅಂತ ನಿಮ್ಗೆ ಗೊತ್ತಾಗಿಲ್ಲ ಅಲ್ವಾ ಇನ್ನು. ನಾವಿವತ್ತು ನಮಗೆ ಗೊತ್ತಿರೋದೇ ಒಂದು ಕ್ರಿಶ್ಚಿಯನ್ ಎಂಗೇಜ್ಮೆಂಟಿಗೆ ಹೋಗಿದ್ವಿ. ಫಂಕ್ಷನ್ ಅಂತೂ ತುಂಬಾ ಚೆನ್ನಾಗಾಯಿತು. ಫಂಕ್ಷನಲ್ಲಂತೂ ಕೂರೋಕ್ಕೂ ಕೂಡ ಜಾಗ ಇರಲಿಲ್ಲ, ಅಷ್ಟು ರಶ್ ಆಗಿಬಿಟ್ಟಿತ್ತು. ಇನ್ನು ನಾವು ಫಂಕ್ಷನಲ್ಲೇ ಊಟ ಮುಗಿಸ್ಕೊಂಡು ಮನೆಗೆ ಕೂಡ ಬಂದ್ವಿ. ಇನ್ನು ಸಂಜೆ ಹತ್ರದಲ್ಲಿರೋ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಕೂಡ ಹೋಗಿದ್ವಿ. ಇವಾಗ ಕಾರ್ತಿಕ ದೀಪೋತ್ಸವ ನಡೆಯೋದ್ರಿಂದ ಪೂಜೆ ಕೂಡ ತುಂಬಾ ಚೆನ್ನಾಗಾಯಿತು. ಮನಸ್ಸಿಗೊಂಥರ ಸಮಾಧಾನ ಅನಿಸ್ತು. ನೀವು ಆಶೀರ್ವಾದ ಕೂಡ ತಗೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.